ಅಸ್ಸಲಾಮು ಅಲೈಕುಮ್. ನಾನು ಮೊಹಮ್ಮದ್ ಹ್ಯಾರಿಸ್ Ali Kannada ಕಲಿ ಅಕಾಡೆಮಿಯ ವೇದಿಕೆಯಲ್ಲಿದ್ದೇನೆ. ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಜೊತೆ ಒಬ್ಬ ವಿದ್ಯಾರ್ಥಿ ಇದ್ದಾರೆ, ಅವರ ಸಂದರ್ಶನ ತಗೊಳ್ಳೋಣ. ಇದು ಅವರಿಗೆ ವೇದಿಕೆಯ ಮೇಲೆ ಬಂದು ಮಾತನಾಡಲಿಕ್ಕೆ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತೆ. ಇದಕ್ಕಾಗಿ ಈ ಸಂದರ್ಶನ. ಹಾಗೆ ಇವರ ಜೊತೆ ಮಾತಾಡೋಣ. ಅಸ್ಸಲಾಮು ಅಲೈಕುಮ್.
ವಾಲೇಕುಮ್ ಅಸ್ಸಲಾಂ ರಹಮತುಲ್ಲಾಹಿ ವಬರಕಾತು.
ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಅಹಮದ್ ಸಬೀಲ್.
ಅಹಮದ್ ಸಬೀಲ್. ಎಲ್ಲಿ ನಿಮ್ಮ ಊರು? ನಿಮ್ಮ ಊರು ಯಾವುದು?
ಪೋಗಡ.
ನಿಮ್ಮೂರು ಪಾವಗಡ. ಓಕೆ, ಇವಾಗ ಎಲ್ಲಿದ್ದೀರಾ?
ತುಮಕೂರು.
ತುಮಕೂರಲ್ಲಿದ್ದೀರಾ. ನಿಮ್ಗೆ ಯಾವ್ದು ಇಷ್ಟ, ಪಾವಗಡನ ತುಮಕೂರ?
ತುಮಕೂರು.
ತುಮಕೂರು ಇಷ್ಟ. ಯಾಕೆ? ಪಾವಗಡ ಅಷ್ಟೊಂದು ದೊಡ್ಡ ಸಿಟಿ ಅಲ್ಲ, ತುಮಕೂರಲ್ಲಿ ದೊಡ್ಡ ಸಿಟಿ, ನೋಡೋಕೆ ಚೆನ್ನಾಗಿದೆ ಅಲ್ವಾ?
ಹೌದು.
ನೀವು ತುಮಕೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
7 ವರ್ಷ.
7 ವರ್ಷ ಆಯ್ತು. ಅಂದ್ರೆ ನೀವು ಹುಟ್ಟೋದಕ್ಕಿಂತ ಮುಂಚೆನೆ ಬಂದಿದ್ದೀರಾ ಇಲ್ಲಿ. ಓಕೆ, ನಿಮಗೆ ಎಷ್ಟು ವಯಸ್ಸಾಯ್ತು?
7 ವರ್ಷ.
7 ವರ್ಷ ಆಯ್ತು.
8 ವರ್ಷ.
ನಿಮಗೆ 8 ವರ್ಷ ಆಯ್ತು. 1 ವರ್ಷ ವಯಸ್ಸಾಗಿದ್ದಾಗ ನೀವು ತುಮಕೂರಿಗೆ ಬಂದ್ರ? ನೀವು ಹೆಂಗೆ ಬಂದ್ರ ತುಮಕೂರಿಗೆ? ಕಿತ್ತೂರಿಂದ, ಪಾವಗಡದಿಂದ? ಬಸ್ಸಲ್ಲಿ ಬಂದ್ರಾ?
Yes sir.
ಬಸ್ಸಲ್ಲಿ ಬಂದ್ರಿ. ಓಕೆ, ನಿಮ್ಗೆ ನೆನಪಿದ್ಯಾ ತುಮಕೂರಿಗೆ 1 ವರ್ಷ ಇರುವಾಗ ನೀವು ತುಮಕೂರಿಗೆ ಬಂದಿದ್ರಲ್ಲ, ನೆನಪಿದ್ಯಾ ಅದು? ನೀವು ನಡ್ಕೊಂಡ್ ಬಂದ್ರಾ ಅಲ್ಲ ನಿಮ್ಮ ಅಮ್ಮ ಎತ್ಕೊಂಡ್ ಬಂದ್ರಾ?
ನಮ್ಮಮ್ಮ ಎತ್ಕೊಂಡು ಬಂದರು.
ಓ, ವೆರಿ ಗುಡ್. ಅಮ್ಮನಿಗೆ thanks ಹೇಳಿದೀರಾ? ನಿಮಗೆ ತುಮಕೂರು ಇಷ್ಟ ಅಲ್ಲ, ಇವಾಗ ಅಮ್ಮನಿಗೆ thanks ಹೇಳಿ. ನನ್ನ ತುಮಕೂರಿಗೆ ಕರ್ಕೊಂಡ್ ಬಂದಿದ್ದಕ್ಕೆ thank you ಹೇಳಿ ಅಮ್ಮನಿಗೆ.
Thank you ಅಮ್ಮ.
ನನ್ನ ತುಮಕೂರಿಗೆ ಕರ್ಕೊಂಡ್ ಬಂದಿದ್ದಕ್ಕೆ ಹೇಳಿ.
ನನ್ನ ತುಮಕೂರಿಗೆ ಕರ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳು.
Thanks. ಓ ಮಾಶಾಲ್ಲ, ನಾನು thank you ಅಂದ್ರೆ ಇವರು ಧನ್ಯವಾದಗಳು. ನಮ್ಮ ಕನ್ನಡದ ಮಣ್ಣಿನ ಮಗ. ವೆರಿ ಗುಡ್, ತುಂಬಾ ಒಳ್ಳೆಯದು. ಮತ್ತೆ ನೀವು ಯಾವ ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಾ?
2 ಕ್ಲಾಸಲ್ಲಿ.
2ನೇ ತರಗತಿಯಲ್ಲಿ. ಓಕೆ, ನಿಮ್ಮ ಶಾಲೆಯ ಹೆಸರು?
Sacred Heart School.
Sacred Heart. Sacred Heart ಅಂದ್ರೆ ಕನ್ನಡದಲ್ಲಿ ಏನು ಗೊತ್ತಾ? ಅದು ತುಂಬಾ ಕಷ್ಟವಾದ ಪದ. ನಾವು ಸೇಕ್ರೆಡ್ ಅಂದ್ರೆ ತುಂಬಾ ಶುದ್ಧವಾದ, ಪವಿತ್ರವಾದ, ಹಾರ್ಟ್ ಅಂದ್ರೆ ಪವಿತ್ರವಾದ ಹೃದಯ ಅನ್ಬೋದು. ಓಕೆ, ಎಲ್ಲಿ ನಿಮ್ಮ ಶಾಲೆ?
Ring road.
Ring road ಅಲ್ಲಿ ಇದೆಯಾ? ಓಕೆ, ನಿಮಗೆ ನಿಮ್ಮ ಶಾಲೆ ಇಷ್ಟನಾ?
ಹೌದು
ನಮ್ಮ ಇದು Ali English house academy ಅಥವಾ ಅಲಿ ಕನ್ನಡ ಅಕಾಡೆಮಿ, ಇದು ಇಷ್ಟನಾ ನಿಮಗೆ?
ಸರ್, 2 ವರ್ಷ.
ಎರಡೂ ಇಷ್ಟ. ನೀವು ರಾಜಕೀಯ ನೇತಾರರು ಆಗ್ಬೋದು, ನೀವು ಮಂತ್ರಿನೂ ಆಗ್ಬೋದು. ಹಾಗೆ ನಿಮ್ಮ ಅಪ್ಪ ಏನ್ ಮಾಡ್ತಾರೆ?
ಮ್ಯಾನೇಜರ್.
ಮ್ಯಾನೇಜರ್ ಆಗಿದ್ದಾರೆ. ಎಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ?
ತುಮಕೂರ.
ತುಮಕೂರು
ಪಾಲಿಕೆ.
ಪಾಲಿಕೆಯಲ್ಲಿ. ವೆರಿ ಗುಡ್. ತುಮಕೂರು ಮಹಾನಗರ ಪಾಲಿಕೆ, ಶಾರ್ಟ್ ಆಗಿ ಪಾಲಿಕೆ ಅಂತಾನು ಹೇಳ್ತೀವಿ. ಪಾಲಿಕೆಯಲ್ಲಿ ಮ್ಯಾನೇಜರ್ ಆಗಿದ್ದಾರೆ. ನೀವು ಏನಾಗಬೇಕು ಅಂತ ಇದ್ದೀರಾ ದೊಡ್ಡವನಾದ್ಮೇಲೆ?
Computer engineer.
Computer engineer, very good. So ಜೋರಾಗಿ ಚಪ್ಪಾಳೆ ಹೊಡೆಯೋಣ. ಕಂಪ್ಯೂಟರ್ ಇಂಜಿನಿಯರ್ ಆಗಿ ನೀವು ಎಲ್ಲಿ ಕೆಲಸ ಮಾಡ್ತೀರಾ? ಬೆಂಗಳೂರಲ್ಲಿನ, ತುಮಕೂರಲ್ಲಿನ, ಅಲ್ಲ ಅಮೇರಿಕಾದಲ್ಲಿ? ಎಲ್ಲಿ ಕೆಲಸ ಮಾಡ್ತೀರಾ? ಹೇಳಿ.
ಆಫ್ರಿಕಾ.
ಆಫ್ರಿಕಾದಲ್ಲಿ ಕೆಲಸ ಮಾಡಬೇಕು ಅಂತ ಇದ್ದಾರೆ. ಸೂಪರ್. ಇವರ ಒಂದು ಯೋಚನೆ ನೋಡಿ. ನಮ್ಮ ಈಗಿನ ಜನರೇಷನ್ ಹಂಗೆ. ಅಮೆರಿಕ ದೊಡ್ಡ ಸಿಟಿ ಇರ್ಬೋದು, ಆದರೆ ಇವ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು. ಈಗ ಎಂಟೈರ್ ವರ್ಲ್ಡ್ ಯಾವ ಕಡೆ ನೋಡ್ತಾ ಇದೆ ಅಂದ್ರೆ, ಒಂದು ಏಷ್ಯಾ, ಇನ್ನೊಂದು ಆಫ್ರಿಕಾ. ಇವಾಗ ಯುರೋಪ್ ಏನಿದೆ, ಅಮೆರಿಕ ಏನಿದೆ, ಮತ್ತೆ ಗಲ್ಫ್ ಕಂಟ್ರೀಸ್ ಏನಿದೆ, ಎಲ್ಲದರಲ್ಲೂ ರಿಸೋರ್ಸ್ಗಳು ಕಮ್ಮಿ ಆಗ್ತಾ ಬರ್ತಾ ಇದೆ. ಪೆಟ್ರೋಲ್ ಇರ್ಬೋದು, ಅಲ್ಲ ಗೋಲ್ಡ್ ಮೈನಿಂಗ್ ಇರ್ಬೋದು, ಎಲ್ಲ ಕಮ್ಮಿ ಆಗ್ತಾ ಇದೆ. ಅಂದ್ರೆ ಇವರ ಒಂದು ಚಿಂತೆ ನೋಡಿ, ತುಂಬಾ ಶಾರ್ಪ್ ಆಗಿದ್ದಾರೆ ಇವರು. ಮುಂದಿನ ಜನರೇಷನ್ಗಳು, ಮುಂದಿನ ಎಲ್ಲ ವಿದ್ಯಮಾನಗಳು ಬೆಳೆಯುವುದು ಒಂದು ಏಷ್ಯಾದಲ್ಲಿ, ಇನ್ನೊಂದು ಆಫ್ರಿಕಾದಲ್ಲಿ. ತುಂಬಾ ಒಳ್ಳೆ ನಿರ್ಧಾರ. ನಿಮಗೆ ಇಷ್ಟವಾದ ಗಾಡಿ ಯಾವುದು, ವಾಹನ ಯಾವುದು ಹೇಳಿ?
Ninja Steven.
Ninja, okay. ಆಮೇಲೆ ನಿಮಗೆ ಇಷ್ಟವಾದ ಕಾರ್ ಯಾವುದು?
ಥಾರ್.
ಓಕೆ, ಥಾರ್ ವಾಹನ ನಿಮಗೆ ಇಷ್ಟ, ಮಹೀಂದ್ರಾ ಕಂಪನಿಯ ವಾಹನ. ಆಮೇಲೆ ನಿಮ್ಮ ಮನೆಯಲ್ಲಿ ನಿಮಗೆ ಯಾರು ಇಷ್ಟ? ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ಯಾರು ನಿಮ್ಮ ಫೇವ್ರೇಟ್?
ಅಕ್ಕ ಅಣ್ಣದಲ್ಲಿ ಅಣ್ಣ, ಅಮ್ಮ ಅಪ್ಪ ಅಲ್ಲಿ ಎರಡು.
ಇಬ್ರು. ಓಕೆ, ಅಂದ್ರೆ ನಿಮ್ಮ ಅಕ್ಕನಿಗಿಂತ ಅಣ್ಣ ಇಷ್ಟ. ಓಕೆ, ನಿಮ್ಮ ಅಕ್ಕನ ಜೊತೆ ಜಗಳಾಡ್ತೀರಾ ಕೆಲವೊಮ್ಮೆ?
ಎಸ್ ಸರ್, ಹೌದು, ಒಂದೊಂದ್ಸತಿ.
ಓಕೆ, ಯಾರು ವಿನ್ ಆಗ್ತಾರೆ, ನೀವಾ ನಿಮ್ಮ ಅಕ್ಕನ?
ನಾನು.
ನೀವೇ ವಿನ್ ಆಗೋದ? ಅವರು ಸುಮ್ಮನೆ ಬಿಟ್ಬಿಡ್ತಾರೆ, ತಮ್ಮ ಅಲ್ಲ, ಚಿಕ್ಕ ತಮ್ಮ ಅಲ್ವಾ?
ಇಲ್ಲ ಸರ್, ಅವ್ರು ಹೊಡಿತಾ ಇರ್ತಾರೆ.
ಅವ್ರು ಹೊಡಿತಾ ಇರ್ತಾರೆ, ಆದ್ರೂ ನೀವು ವಿನ್ ಆಗ್ತೀರಾ. Very good. ಅಂದ್ರೆ ನಿಮ್ಗೆ ಸ್ಪೋರ್ಟ್ಸ್ ಅಲ್ಲಿ ಏನಾದ್ರೂ ಇಂಟ್ರೆಸ್ಟ್ ಇದೆಯಾ? ಯಾವುದು ನಿಮ್ಮ ನೆಚ್ಚಿನ ಕ್ರೀಡೆ? ನೀವು ಕ್ರಿಕೆಟ್ ಆಡ್ಬೇಕು ಅಂತಿದ್ದೀರಾ, ವಾಲಿಬಾಲ್, ಫುಟ್ಬಾಲ್ ಅಥವಾ ಒಲಿಂಪಿಕ್ಸ್ ತರ ಮೆಡಲ್ ತರಬೇಕಾ? ಏನು ನಿಮ್ಮ ಆಸಕ್ತಿ?
ಕ್ರಿಕೆಟ್.
ಕ್ರಿಕೆಟ್, ಓಕೆ. ಕ್ರಿಕೆಟ್ನ ಒಂದು ಓವರ್ ಅಲ್ಲಿ ಎಷ್ಟು ಬಾಲ್ಸ್ಗಳಿಗೆ ಎಷ್ಟು ಎಸೆತ ಇದೆ?
6.
6 ಬಾಲ್. ಒಂದು ವೈಡ್ ಹಾಕಿದ್ರೆ ಎಷ್ಟು ಹಾಕ್ಬೇಕು?
7.
ಒಂದು ವೈಡ್ ಹಾಕಿದ್ರೆ 7 ಹಾಕ್ಬೇಕು.